Tumakuru first crime news, ಜನಪರ ನ್ಯಾಯಪರ.
ಈ ದಿನದಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವರಾದ ಎಸ್ ಎಂ ಕೃಷ್ಣ ಅವರು ನಿಧನವಾಗಿರುವ ಸುದ್ದಿ ಕೇಳಿ ಅತ್ಯಂತ ದುಃಖವಾಗಿದೆ. ಹಾಗೂ ಈ ದಿನದಂದು ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಭಾವಚಿತ್ರವನ್ನು ಇಟ್ಟು ಮೌನ ಆಚರಣೆ ಮಾಡಲಾಯಿತು. ಈ ಮೌನಾಚರಣೆ ಆಗಮಿಸಿದ್ದ ಮುಖ್ಯಸ್ಥರುಗಳು ಎಂ ಪಿ ಬಸವರಾಜ್ರವರು, ಹೆಬ್ಬಾಕ ರವಿ ಅವರು, ಶಬ್ಬೀರ್ ಅಹಮದ್, ರಾಮಚಂದ್ರರಾವ್ ಇನ್ನು ಮುಂತಾದವರು ಈ ಮೌನಾಚರಣೆಗೆ ಆಗಮಿಸಿದ್ರು.
ಎಸ್ ಎಂ ಕೃಷ್ಣ ಅವರು ಬೆಂಗಳೂರಿನ ಅಂತಾರಾಷ್ಟ್ರೀಯ ನಕ್ಷೆಯಲ್ಲಿ ಛಾಪು ಮೂಡಿಸಿದಂಥ ಒಬ್ಬ ಮಹಾನ್ ನಾಯಕ. ಕರ್ನಾಟಕ ನೀರಾವರಿ ಯೋಜನೆಗಳಿರ್ಬೋದು, ತುಮಕೂರು ಜಿಲ್ಲೆಗೆ ನೀರಾವರಿ ಯೋಜನೆಗಳನ್ನ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೊಟ್ಟಿರೋದಿರ್ಬೋದು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಇದೆ ಅನ್ನೋದಕ್ಕೆ ಮೂಲ ಸಾಕ್ಷಿ I T B ಟಿಯಲ್ಲಿ ಅತ್ಯಂತ ಯಶಸ್ಸನ್ನ ಕಂಡಿದ್ದು ಅವರ ಕಾಲದಲ್ಲಿ. ಅಂತ ಒಬ್ಬ ಅಪ್ರತಿಮ ನಾಯಕ ಇವತ್ತು ನಾವು ಕಳ್ಕೊಂಡಿರೋದು ಕರ್ನಾಟಕ ರಾಜ್ಯಕ್ಕೆ ನಿಜವಾಗಲೂ ಕೂಡ ಒಬ್ಬ ಮುತ್ಸದ್ದಿ ರಾಜಕಾರಣಿಯನ್ನ ಕಳ್ಕೊಂಡಿದ್ದೇವೆ, ಒಬ್ಬ ದೂರದೃಷ್ಟಿಯ ಕನಸುಗಾರನನ್ನ ಕಳ್ಕೊಂಡಿದ್ದೇವೆ. ನಾವು ಅವರ ಕುಟುಂಬಕ್ಕೆ ಈ ನೋವನ್ನು ತುಂಬುವಂತ ಶಕ್ತಿ ಕೊಡ್ಲಿ. ಕರ್ನಾಟಕ ರಾಜ್ಯದಲ್ಲಿ ಈ ತರ ರಾಜಕಾರಣಿಗಳನ್ನ ಜನ ಅಪೇಕ್ಷೆ ಕೂಡ ಪಡ್ತಾರೆ. ನಿಜವಾಗ್ಲೂ ಕೂಡ ಅವ್ರನ್ನ ಕಳ್ಕೊಂಡಿರೋದು ಕನ್ನಡ ನಾಡು ಒಬ್ಬ ಶ್ರೇಷ್ಠ ರಾಜಕಾರಣಿಯನ್ನ ಕಳ್ಕೊಂಡಂತ ಆಗಿದೆ. ಅದಕ್ಕೆ ಅವ್ರ ಕುಟುಂಬಕ್ಕೆ ಆ ದುಃಖವನ್ನು ತುಂಬುವಂತ ಶಕ್ತಿಯ ಭಗವಂತ ಕೊಡ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತೇವೆ. ನಾವೆಲ್ಲರೂ ಕೂಡ ಇವತ್ತು ವಿನಂತಿ ಮಾಡ್ತೇವೆ ಸ್ಪೀಕರ್ ಅವರಿಗೆ, ಇವತ್ತು ಅಡ್ಜರ್ನ್ ಮಾಡಿ ನಾಳೆ ಅವರ ಒಂದು ಅಂತಿಮ ಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ನಮಗೆಲ್ಲ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಸ್ಪೀಕರ್ ಅವ್ರನ್ನು ಕೂಡ ವಿನಂತಿ ಮಾಡ್ತೇವೆ.
ಸ್ನೇಹಿತರುಗಳೇ, ತಾಯಂದಿರು, ಈ ದಿನ ನಮಗೆಲ್ಲ ಭರಿಸಲಾಗದ ಒಂದು ದುಃಖ ನಮ್ಮನ್ನು ಆವರಿಸಿದೆ. ಒಬ್ಬ ರಾಜ್ಯದ ಮಹಾನಾಯಕ, ರಾಷ್ಟ್ರ ನಾಯಕ, ಜೊತೆಗೆ ಅತ್ಯುತ್ತಮವಾಗಿರ್ತಕ್ಕಂಥ ವೈಚಾರಿಕ ಜೀವನದಲ್ಲಿ ರಾಜಕೀಯ ತನ್ನದಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಿದಂಥ ಮಹಾಪುಣ್ಯಾತ್ಮ ಈ ದಿನ ದಿವಂಗತರಾಗಿರ್ತಕ್ಕಂಥ ಎಸ್ ಎಂ ಕೃಷ್ಣರವರು. ಅವರ ಬಗ್ಗೆ ಮಾತಾಡಬೇಕಾದ್ರೆ ನಾನು ಮಾತಾಡ್ಬೋದು ಕೆಲವು ಜನ ಎಷ್ಟೊತ್ತು ಎಷ್ಟೊತ್ತು ಮಾತಾಡುವಷ್ಟು ಮಾತ್ರ ಸಂಚಿ ಅಂದ್ರು, ಮೂರು ದಿನ ಮಾತಾಡುವಷ್ಟು ಪಾಪ ಯಾಕಂದ್ರೆ ಹೇಳ್ತೀನಿ. ಆದ್ರೆ ಇವತ್ತಿನೆಲ್ಲ ನಾವೇ ಹೇಳಕ್ಕಾಗೋದಿಲ್ಲ ಎಲ್ಲವನ್ನ. ಆದ್ರೆ ಕೂಡ ಕೃಷ್ಣ ಅವರು ನಾವು ಒಡನಾಡಿಯಾಗಿ ಬೆಳೆದಂತದ್ದು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಅರವತ್ತರಿಂದ ಸಾವಿರವರೆಗೂ ಕೂಡ. ಈ ಮಧ್ಯೆ ಆಸ್ಪತ್ರೆ ಸೇರಿದ ಮೇಲೆ ಡಾಕ್ಟರ್ಗಳು ನಮ್ಮ ಹತ್ರ ಅವ್ರ ಹತ್ರಕ್ಕೆ ಬಿಡ್ಲಿಲ್ಲ, ಮಾತಾಡ್ಸೋದಕ್ಕೂ ಆಗಲಿಲ್ಲ. ನಾವು ಆರೋಗ್ಯ ಸ್ಥಿರವಾಗಿತ್ತು, ಬೇಗ ಗುಣಮುಖರಾದಂತಾಯ್ತು. ಅದರಿಂದ ಅದರ ಮೇಲೆ ಇಲ್ಲಿ ಮೊನ್ನೆ ರಾತ್ರಿ, ಇವತ್ತಿನ ರಾತ್ರಿ ಇವಲೋಕವನ್ನು ತ್ಯಜಿಸಿದ್ದಾರೆ. ಇವತ್ತು ಅವರ ಆತ್ಮ ತ್ಯಜಿಸಿರ್ಬೋದು, ಆದ್ರೆ ಅವರ ಮಾಡುವ ಕಾರ್ಯಕ್ರಮಗಳು, ಅವರ ಬಂದ ದಾರಿ, ಅವರು.
ಇದೆ ಅಂತ ಹೇಳಿದಾಗ ಒಪ್ಕೊಂಡು ಎಸ್ ಎಂ ಕೃಷ್ಣ ಅವರು ಹೇಳಿದ್ರು ಅವತ್ತು. ಆದ್ರೆ ಇವತ್ತು ಯಾವ ನಾವು ಬಂಡೆ ಅಂತ ಹೇಳ್ತೀವಿ, ಯಾಕೆಂದ್ರೆ ಇವರೆಲ್ಲ ಎಸ್ ಎಂ ಕೃಷ್ಣ ಅವ್ರು ಹಿಂದಿದ್ದಾರೆ, ಯಾರು ಅಲ್ಲ, ಇವರೆಲ್ಲ ರೌಡಿಗಳು ಆಗಿ ತಿರುಗಾಡ್ತಿದ್ದರು. ಕೊತ್ವಾಲ್ ರಾಮಚಂದ್ರ ಇವ್ರ ಜೊತೆಯಲ್ಲಿ ಇದ್ದವ್ರು. ಯಾಕೆಂದ್ರೆ ಇವ್ರಿಗೆ ಬಂಡೆ ಅಂತ ಹೇಳ್ತಾರೆ ಹೇಳ್ತಾರೆ ರಕ್ತಪಾತ ಆಗ್ಲಿ ಅಂತ. ತಾಕತ್ತಿದ್ರೆ ನಾನು ಹೇಳ್ತೀನಿ ಡಿ ಕೆ ಸಿ ಅವರೇ, ತುಮಕೂರು ಜಿಲ್ಲೆಗೆ ನೀವು ನೀರು ಬಂದು ತಗೊಂಡೋದ್ರೆ ಎಪ್ಪತ್ತನೇ ಕಿಲೋಮೀಟರ್ ಇಂದ ಏನಾದ್ರೂ ನೀವು ಎಕ್ಸ್ಪ್ರೆಸ್ ಕೆನಾಲ್ ಮಾಡಿದ್ದೇ ಆದ್ರೆ ರಕ್ತಪಾತ ಆಗಲ್ಲ, ನಿಮ್ಮದು ಮೊದಲು ರಕ್ತಪಾತ ಆಗುತ್ತೆ. ಈ ಎಕ್ಸ್ಪ್ರೆಸ್ ಕೆನಾಲ್ ಏನೈತೆ ಅಂದ್ರೆ ಎಪ್ಪತ್ತನೇ ಕಿಲೋಮೀಟರ್ ಅಲ್ಲಿ ಹದಿನಾಲ್ಕು ಅಡಿ ಕೆಳಗೆ ತೆಗೆದಿದ್ದಾರೆ. ನೀರು ಇಲ್ಲಿ ಹರಿತಾ ಇದ್ರೆ ಇದರಿಂದ ಕೆಳಗೆ ಹದಿನಾಲ್ಕು ಅಡಿ. ನಿಮ್ಗೆ ಗೊತ್ತಿರೋದು ಪೈಪ್ ಲೈನ್ ನೀವೆಲ್ಲ ಹೋಗಿ ನೋಡ್ಬೇಕಲ್ಲ ಅಂತಲ್ಲ. ಇಲ್ಲಿಂದ ಎಷ್ಟೋ ಖರ್ಚಾಗಲ್ಲ, ಅರವತ್ತು ರೂಪಾಯಿ ಖರ್ಚಾಗುತ್ತೆ ಅಲ್ಲಿ ಹೋಗಿ ಬರಕ್ಕೆ. ಹೋಗಿ ನೋಡಿದಕ್ಕ ಅಲ್ಲಿರೋಂಥ ಪೈಪ್ಗಳು
ಈ ಸಂಘರ್ಷದ ಹಾದಿನಲ್ಲಿ ಸಾಕಷ್ಟು ಪ್ರಮುಖರು, ಬೇರೆ ಬೇರೆ ಪಕ್ಷದ ಪ್ರಮುಖರು ಸಹ ಇದರಲ್ಲಿ ಭಾಗವಹಿಸಿದ್ರು. ವಿಶೇಷವಾಗಿ ವೈ ಕೆ ರಾಮಯ್ಯನವರು, ನಮಗೆ ಉಚ್ಚಯ್ಯನವರು ಕುಳಗಲ ಭಾಗದಿಂದ ಆ ಭಾಗದಲ್ಲಿ, ಮತ್ತೆ ಜಿಲ್ಲೆಯಲ್ಲಿರುವಂತಹ ಎಲ್ಲ ಹಿರಿಯರು ಪ್ರಮುಖರು, ವಿಶೇಷವಾಗಿ ಬಿಜೆಪಿ ನೇತೃತ್ವದಲ್ಲಿ ಏನು ಹೋರಾಟ ಅವತ್ತು ಪ್ರಾರಂಭ ಆಯಿತೋ ಸರ್ಕಾರಕ್ಕೆ ಬಿಸಿ ತಟ್ಟು. ನಮಗೆ ನೀರು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು ಸಹ why we alignment ಅಂತೇಳಿ ಸಾಕಷ್ಟು ನಮಗೆ ತೊಂದರೆ ಕೊಟ್ಟರು. ವೈ ಕೆ ರಾಮನವರು ಬಿಗಿಪಟ್ಟು ಬಿಡ್ಲಿಲ್ಲ. ಇಲ್ಲಿ ನಮ್ಮ ಬೋರಪ್ಪ, ಸೊಗಡು ಶಿವಣ್ಣ ಮತ್ತು ಭಾಜಪಾದ ಎಲ್ಲ ಹಿರಿಯ
ಇದೆ ಅಂತ ಹೇಳಿದಾಗ ಒಪ್ಕೊಂಡು ಎಸ್ ಎಂ ಕೃಷ್ಣ ಅವರು ಹೇಳಿದ್ರು ಅವತ್ತು. ಆದ್ರೆ ಇವತ್ತು ಯಾವ ನಾವು ಬಂಡೆ ಅಂತ ಹೇಳ್ತೀವಿ, ಯಾಕೆಂದ್ರೆ ಇವರೆಲ್ಲ ಎಸ್ ಎಂ ಕೃಷ್ಣ ಅವ್ರು ಹಿಂದಿದ್ದಾರೆ, ಯಾರು ಅಲ್ಲ, ಇವರೆಲ್ಲ ರೌಡಿಗಳು ಆಗಿ ತಿರುಗಾಡ್ತಿದ್ದರು. ಕೊತ್ವಾಲ್ ರಾಮಚಂದ್ರ ಇವ್ರ ಜೊತೆಯಲ್ಲಿ ಇದ್ದವ್ರು. ಯಾಕೆಂದ್ರೆ ಇವ್ರಿಗೆ ಬಂಡೆ ಅಂತ ಹೇಳ್ತಾರೆ ಹೇಳ್ತಾರೆ ರಕ್ತಪಾತ ಆಗ್ಲಿ ಅಂತ. ತಾಕತ್ತಿದ್ರೆ ನಾನು ಹೇಳ್ತೀನಿ ಡಿ ಕೆ ಸಿ ಅವರೇ, ತುಮಕೂರು ಜಿಲ್ಲೆಗೆ ನೀವು ನೀರು ಬಂದು ತಗೊಂಡೋದ್ರೆ ಎಪ್ಪತ್ತನೇ ಕಿಲೋಮೀಟರ್ ಇಂದ ಏನಾದ್ರೂ ನೀವು ಎಕ್ಸ್ಪ್ರೆಸ್ ಕೆನಾಲ್ ಮಾಡಿದ್ದೇ ಆದ್ರೆ ರಕ್ತಪಾತ ಆಗಲ್ಲ, ನಿಮ್ಮದು ಮೊದಲು ರಕ್ತಪಾತ ಆಗುತ್ತೀವಿ ಅಂತ ಹೇಳ್ತಾ. ಯಾಕೆಂದ್ರೆ ನಿಮಗೆ ಗೊತ್ತಿರುವುದು, ಅನೇಕರಿಗೆ ಗೊತ್ತಿಲ್ಲ ಆ ರೀತಿ ಯಾವ ರೀತಿ ಇದೆ ಅಂದ್ರೆ, ಅದು ನಮ್ಮೂರಿನ ಮೂರೇ ಕಿಲೋಮೀಟರ್ ದೂರದಲ್ಲಿ ಇರೋದು. ನನ್ನ ಜಮೀನಲ್ಲೇ ಈ ಹೇಮಾವತಿ ಹೋಗಿರೋದು, ನಮ್ಮದೇ ಜಮೀನ ಆರೂವರೆ ಎಕರೆ ಹೇಮಾವತಿಗೆ ಹೋಗಿದೆ.
ಆದ್ರೂ ನಾವು ಯಾವುದು ಕೋರ್ಟ್ಗೂ ಹಾಕಿಲ್ಲ, ಎತ್ಕೊಂಡು ತಗೊಳಕ್ಕಲ್ಲ. ಆರೂವರೆ ಎಕರೆ ನಲವತ್ತೈದು ಸಾವಿರ ತಗೊಂಡಿದ್ವಿ ಅಷ್ಟೇ. ನಾವು ಏನು ತೀರ್ಮಾನ ಮಾಡಿದ್ರ ಅದನ್ನ ಅನೇಕರು ಗೊತ್ತೈತಿ, ಕೋರ್ಟ್ಗೆ ಹಾಕಿ ಕೋಟಿ ಗಟ್ಟಲೆ ತಗೊಂಡ್ರೆ. ಆದ್ರೆ ನಾವು ಆರೂವರೆ ಎಕರೆ ಜಮೀನು ಹೋದ್ರೆ ನಲವತ್ತೈದು ಸಾವಿರ ತಗೊಂಡಿದೀವಿ. ಈ ಜಮೀನು ನಮ್ದು ಮೇನ್ ಚಾನಲ್ ಹೋಗಿಲ್ಲ, ನನ್ನ ಜಮೀನಲ್ಲೇ, ಬೇರೆ ಯಾರ ಜಮೀನಲ್ಲಿ ಹೋಗಿಲ್ಲ. ಆದ್ರೆ ಇವ್ರು ಏನ್ ಮಾಡ್ತಾವ್ರೆ ಅಂದ್ರೆ ಗೊತ್ತಿರಲಿಲ್ಲ ನಿಮ್ಗೆ, ಯಾಕೆಂದ್ರೆ ಅನೇಕರು ಗೊತ್ತಿಲ್ಲ ಇದು ಯಾಕೆ ಹಿಂಗ್ ಮಾಡ್ತಾರೆ ಅಂತ. ಈ ಎಕ್ಸ್ಪ್ರೆಸ್ ಕೆನಾಲ್ ಏನೈತೆ ಅಂದ್ರೆ ಎಪ್ಪತ್ತನೇ ಕಿಲೋಮೀಟರ್ ಅಲ್ಲಿ.
Tumakuru first crime news, ಜನಪರ ನ್ಯಾಯಪರ.